ಇದೇನಪ್ಪ ಆಶ್ಚರ್ಯ! ಹಾಂ, ನಾನು ಈ ನಡುವೆ ದೇವಸ್ಥಾನ ಕಡೆ ಬಂದೇ ಇಲ್ಲ. ಓಹೋಹೋ, ಸ್ವರ್ಗ ಸ್ವರ್ಗ ಇದ್ದಂಗೆ ಅದಲ್ಲಪ್ಪ. ಇದೇನು ದೇವಸ್ಥಾನನಾ ಇಲ್ಲ ಸ್ವರ್ಗನಾ?
ಅಪ್ಪ ಅಪ್ಪ, ಅಯ್ಯ ಇವರೆಲ್ಲ ಯಾರು?
ಅವ್ರ ಅಮ್ಮನೂ ಅವರಪ್ಪನು. ಹ್ಞೂ, ನಮ್ಮ ಮೇಲೆ ನಂಬಿಕೆ ಇಲ್ಲ ಅವ್ರಿಗ, ನಾವು ಮಗನ್ನ ಚೆನ್ನಾಗಿ ನೋಡ್ಕೊಂತೀರೋ ಇಲ್ಲ ಅಂತ. ಅದಕ್ಕೆ ಅವರು ಅಮ್ಮನೂ ಅಪ್ಪನ ಕರ್ಸ್ಕೊಂಬಿಟ್ಟವ್ರೆ.
ಅಯ್ಯ ಅಮ್ಮನ ಎಷ್ಟು ಚೆನ್ನಾಗವಳು ನೋಡ. ಓ ಜಿಮ್ಮು ಬಾಡಿ ಜಿಮ್ಮು ಬಾಡಿ. ಹ್ಞೂ ಅಪ್ಪ, ಜಿಮ್ಮು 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 ಅದೇ. ಹ್ಞೂ ನಾವು ಮುಂಚೆ ಹ್ಮ್, ಇದು ಮನೆ ಇತ್ತಲ್ಲ, ಏನಪ್ಪ ಅದು, ಗಡ್ಡಿ ಮನೆ ಅಂಥದ್ದಿದು ಮನೆ.
ಹ್ಞೂ.
ಹ್ಞೂ ಅಂಥದ್ರಾಗ ಕಲ್ಲುಗಳು ಎತ್ತಿ ಎತ್ತಿ ನೋಡ್ದ ನಾಗಪ್ಪನವ್ರ ಅವ್ರ ಅಪ್ಪನ ಕೈ ಎಂಥ ಬಾಡಿ ಬಂದ್ಬಿಟ್ಟದೆ. ಜಿಮ್ಮು ಬಾಡಿ ಜಿಮ್ಮು ಬಾಡಿ ಇದು.
ಓ ಹೌದೇನು?
ನೋಡಪ್ಪ ಎಷ್ಟು ಚೆನ್ನಾಗವ್ರೆ ಇಬ್ರು ಗಂಡ ಹೆಂಡ್ತಿ. ಹಾಂ ನೋಡ ಅವ್ರ ಅಮ್ಮನ ಎಷ್ಟು ಚೆನ್ನಾಗವಳು ನೋಡು. ಓ, ಏನನ್ನ ಕೈಗೆ ಇಟ್ಕೊಂಬಿಟ್ಟವ್ರೆ. ಇವೆಲ್ಲ ಯಾವಾಗ ತಂದಿದ್ದಪ್ಪ ನೀನು? ನಂಗೆ ಕೇಳೇ ಇಲ್ಲ. ನಿಂಗೆ ಅಷ್ಟೊಂದು ಶಕ್ತಿ ಬಂದ್ಬಿಟ್ಟದೆ ಈ ಕಲ್ಲುಗಳನ್ನ ಎತ್ಕೊಂಬಂದಿಕ್ಕೆ ಶಿಕ್ಷೆ.
ನನಗೆ ತಿಳಿದಪ್ಪ, ನಾನು ಇವಾಗ ಬಂದು ನೋಡ್ತಾ ಇದ್ದೀನಿ.
ದೇವಸ್ಥಾನಕ್ಕ ಒಂದು ಚೆನ್ನಾಗಿರೋದು ಕಬ್ಬಿಂದು ಬಾಗಿಲು ಮಾಡ್ಸಪ್ಪ.
ಬಾಗ್ಲೆಲ್ಲ ಏನಕ್ಕೆ ಬಿಡಪ್ಪ, ಬಾಗ್ಲೇನು ಬೇಡ.
ಪೋ ದೇವ್ರಿಗೆ ಎತ್ಕೊಂಡೋದ್ರೆ.
ಒಳ್ಳೆ ಹುಡುಗನು ನೀನು.
ಅಪ್ಪ ಹ್ಞೂ ಹ್ಞೂ ಸರೋಜಿ.
ನೀನು ತೋಟದ ಹತ್ರ ಇದು ನಡಿ, ನಾನು ಬರ್ತೀನಿ ಅಷ್ಟು ದೇವಸ್ಥಾನ ತವಿತ್ತು.
ಸರೋಜಿ ಅಪ್ಪ, ಸರೋಜಿ. ಹಾಂ ಹೇಳಪ್ಪ. ಸರೋಜಿ ಸುದ್ದಿ ಎತ್ತಿದ್ರೆ ನೀನೇನು ಮಾತಾಡಲ್ಲ, ದೇವ್ರ ಮುಂದೆ ಆದರೂ ಹೇಳಪ್ಪ ನೀನು.
ನಾನು ಹೇಳಿದ್ನಲ್ಲ ನೀನು ಹೋಗು ಅಂತ, ಆಮೇಲೆ ಬಂದು ಮಾತಾಡ್ತೀನಿ ಹೋಗು.
ಹ್ಞೂ ಸರಿ ಬಿಡು.
ಎಲ್ಲರಿಗೂ ನಮಸ್ಕಾರ. ಯಾಕೋ ವೀಡಿಯೋಗಳು ಮಾಡೋಕ್ಕೆ ಮನಸ್ಸಿಲ್ಲ, ನೋಡೋರೇ ಇಲ್ಲ. ಹ್ಞೂ ನಮಗೆ ಸಪೋರ್ಟು ಸಿಗ್ತಾಯಿಲ್ಲ, ವೀಡಿಯೋ ಮಾಡೋಕ್ಕೆ ಬೇಜಾರು. ಚಾನಲ್ ಸ್ಟಾಪ್ ಮಾಡೋಣ ಅಂತ ಅನಿಸ್ತೈತೆ. ನೋಡೋಣ, ಇನ್ನೊಂದು ಮೂರ್ನಾಲ್ಕು ದಿವಸ ನೋಡಿ ಆಮೇಲೆ ಚಾನಲ್ ಸ್ಟಾಪ್ ಮಾಡಿಬಿಡ್ತೀನಿ. ನಾವು ನನ್ನ ಕಷ್ಟಕ್ಕೆ ಪ್ರತಿಫಲ ಸಿಗ್ತಾಯಿಲ್ಲ, ಸುಮ್ಮನೆ ಯಾಕೆ ಕಷ್ಟಪಡಬೇಕು? ಸ್ವಾಮಿ ನಮ್ಮಪ್ಪ ಭಗವಂತ ಕಾಪಾಡ್ತಂದೆ.
ಶಿವಪ್ಪ, ಶಿವಪ್ಪ.
ಸ್ವಾಮಿ.
ಇಲ್ಲಿ ಹಿಂದೆ, ನಿಮ್ಮ ಹಿಂದೆ ಇದ್ದೀನಿ, ತಿರುಗಿ ನೋಡಿ.
ಸ್ವಾಮಿ.
ಹಂಗೆ ಒಳಗಡೆ ಬನ್ನಿ.
ಹೆಂಗೆ ಸ್ವಾಮಿ? ಆಗಲ್ಲ ಸ್ವಾಮಿ.
ಆಗುತ್ತೆ, ಬನ್ನಿ ಶಿವಪ್ಪ, ಬನ್ನಿ ಒಳಗಡೆ.
ಏನಿದು ಬೆಳಕು ಇಷ್ಟೊಂದು? ಹಾಂ, ಏನಿರ್ಬೋದು ಒಳಗಡೆ? ಓಹೋ, ಏನಪ್ಪ ಇದು? ಪ್ರಪಂಚದಾಗಿರೋ ಖಜಾನೆ ಎಲ್ಲ ಇಲ್ಲೇ ಅದೇ. ಹಾಂ, ನಾನು ಅವು ಬುದ್ಧಿ ಬಂದಾಗಿಂದ ಕೇಳಿರೋ ಮಾತಿಗೆ ಈ ಬಂಗಾರದ ನಿಧಿಗಳಿಗೆಲ್ಲ ನಾಗರಾವುಗಳೇ ಕಾವಲಿತ್ತವಲ್ಲ, ಯಾಕೆ? ಅದೊಂದೇ ಒಂದು ಪ್ರಶ್ನೆ ಉಳ್ಕೊಂಬಿಟ್ಟದಲ್ಲ ನನ್ನ ಮನಸ್ಸೊಳಗೆ. ಹಾಂ, ಹಾಂ, ಎಂಥ ವಿಗ್ರಹ!
ಅದ್ಭುತ ಅದ್ಭುತ, ಸ್ವರ್ಗನೇ ನೋಡ್ದಂಗೆ ಐತಲ್ಲ. ಹಾಂ, ಇದೇನು ಕನಸ ಇಲ್ಲ ನಿಜನಾ?
ನಿಜನೇ ಶಿವಪ್ಪ?
ಭಗವಂತ.
ಇದು ಕನ್ಸಲ್ಲ ಶಿವಪ್ಪ, ನಿಜನೇ. ಶಿವಪ್ಪ, ನಮ್ಮ ಅಪ್ಪ ಅಮ್ಮನ ನೋಡಿದ್ರ?
ನೋಡಿದೆ ಭಗವಂತ. ಅಲ್ಲ ಭಗವಂತ, ಈ ದುಡ್ಡು ಮುತ್ತು ರತ್ನ ಅವಳ ಇವೆಲ್ಲ ನನಗೆಲ್ಲ ಯಾಕೆ ತೋರಿಸ್ತಾ ಇದ್ದೀರಾ ಭಗವಂತ?
ಇದಕ್ಕೆಲ್ಲ ಒಡೆಯ ನೀವೇ ಶಿವಪ್ಪ. ಯಾಕೆ ಶಿವಪ್ಪ ಏನಾಯ್ತು? ಯಾಕೆ ಶಿವಪ್ಪ ಏನಾಯ್ತು? ಈ ಆಸ್ತಿಗೆಲ್ಲ ನೀವೇ ಒಡೀರು, ಅದಕ್ಕೆ ನಾನು ಕಾವಲಿದ್ದೀನಷ್ಟೇ.
ನನಗೆ ದುಡ್ಡು ಕಾಸು ಏನೂ ಬೇಡ ಸ್ವಾಮಿ ಭಗವಂತ, ನನಗೆ ನೆಮ್ಮದಿ ಒಂದು ಕೊಟ್ಬಿಡಪ್ಪ. ಆ ನೆಮ್ಮದಿನೇ ನನಗೆ ಇಲ್ದಿರಂಗೆ ಆಗ್ಬಿಟ್ಟೈತೆ.
ಮನುಷ್ಯ ಅಂದಮೇಲೆ ಕಷ್ಟ ಸುಖ ಎಲ್ಲ ಬರೋದು ಸಾಮಾನ್ಯ. ಅದಕ್ಕೆ ನೀವು ಯಾವತ್ತೂ ಕುಗ್ಗಬಾರ್ದು, ಧೈರ್ಯವಾಗಿರ್ಬೇಕು, ಆಯ್ತಾ? ಸರಿ ತಪ್ಪುಗಳನ್ನ ತಿದ್ದಂತ ಬುದ್ಧಿ ನಿಮ್ಮ ಕೈಯಲ್ಲಿರುವಾಗ ಯಾಕೆ ಭಯ ಪಡ್ತೀರಾ ನೀವು? ಹಾಂ, ಯಾಕೆ ಭಯ ಪಡ್ತೀರಾ? ಯಾವತ್ತೂ ಭಯ ಪಡಬೇಡ್ರಿ.
ಸ್ವಾಮಿ, ನೀವು ಹೇಳ್ದಷ್ಟು ಈಸಿ ಅಲ್ಲ ಸ್ವಾಮಿ ಈ ನರಮನುಷ್ಯರ ಜೀವನ, ಕಷ್ಟ ಐತೆ ಸ್ವಾಮಿ.
ನನಗೂ ಗೊತ್ತು ಶಿವಪ್ಪ, ನನಗೂ ಗೊತ್ತು, ಆದರೂ ಸಹಿಸಲೇಬೇಕಲ್ಲ. ಹಾಂ,
ನನಗೆ ಈ ಆಸ್ತಿ ಐಶ್ವರ್ಯ ಏನು ಬೇಡ ಸ್ವಾಮಿ, ನನಗೊಂದು ನೆಮ್ಮದಿ ಕೊಟ್ಬಿಟ್ರೆ ಅಷ್ಟೇ ಸಾಕು. ಇಲ್ಲ ಅಂತಂದರೆ ನಾನು ಈ ಕುತ್ಕೊಂಡಿದ್ದ ಹತ್ರನೇ ನನ್ನ ಪ್ರಾಣ ತಗೊಂಡೋಗ್ಬಿಟ್ರು ನನಗಿನ್ನೂ ನೆಮ್ಮದಿ ಸ್ವಾಮಿ.
ಇನ್ನು ನೀವು ಮಾಡಬೇಕಾಗಿರೋ ಕೆಲಸಗಳು ಎಷ್ಟೋ ಇದೆ, ಅದನ್ನೆಲ್ಲ ಬಿಟ್ಟು ನೀವು ನನ್ನ ಜೊತೆ ಬರ್ತೀರಂತಂದ್ರೆ ನಾನು ಕರ್ಕೊಂಡು ಹೋಗ್ತೀನಾ? ನಾನು ಅಷ್ಟೊಂದು ದಡ್ಡನಾ?
ಮಕ್ಕಳೆಲ್ಲ ದೊಡ್ಡವರಾದರು, ಅವ್ರಿಗೂ ಜವಾಬ್ದಾರಿ ಬಂತು, ಇನ್ನೇನೈತೆ ಸ್ವಾಮಿ ನಾನು ಮಾಡೋಂಥ ಕೆಲಸಗಳು? ಹಾಂ,
ಇನ್ನೂ ಇದೆ ಇದೆ, ಇನ್ನೂ ಮುಗ್ದಿಲ್ಲ ಶಿವಪ್ಪ, ಇವಾಗ ಶುರು. ಆದಿಶಂಕರಂಗೆ ಮದುವೆ ಮಾಡಬೇಕು, ರಾಮುಗೆ ಮದುವೆ ಮಾಡಬೇಕು. ಹಾಂ, ಇನ್ನೂ ಎಷ್ಟೊಂದು ಕೆಲಸ ಇದೆ ನಿಮ್ಮ ಕೈಲಿಂದ ಆಗೋ ಕೆಲಸಗಳು. ಹಾಂ, ಅವಾಗೆ ನಾನು ಹೋಗ್ತೀನಿ ಅಂತಂದರೆ ಆಗುತ್ತಾ ಶಿವಪ್ಪ? ಆಗಲ್ಲ.
ಇವಾಗ ನೋಡಿದ್ರೆ ನನ್ನ ಸೊಸೆ ಜೈಲೊಳಗೆ ಕೂತ್ಕೊಂಡವಳೆ ಹೋಗಿ ನಂಗೆ ಅವಮಾನ ಆಗ್ಬಿಟ್ಟಿದೆ ಸ್ವಾಮಿ. ಅದಕ್ಕೆ ನಾನು ದೇವಸ್ಥಾನದೊಳಗೆ ಒಂದು ಐದು ನಿಮಿಷ ಕೂತ್ಕೊಂಡು ನೆಮ್ಮದಿಯಾಗಿ ಹೋಗೋಣ ಅಂತ ಬಂದೆ ಸ್ವಾಮಿ.
ಮನುಷ್ಯರ ಮೇಲೆ ತಪ್ಪು ಸರಿ ಮಾಡೋದು ಸಹಜ, ಅದನ್ನೆಲ್ಲ ನೀವು ಮನ್ಸಿಗೆ ಹಚ್ಕೊಂಬಿಡಿ, ಆಯ್ತಾ?
ಒಬ್ಬರು ಹೇಳ್ತಾರೆ ಆ ಅಮ್ಮನ ಮಾಡಿರೋ ಸರಿ ಅಂತ, ಇನ್ನೊಬ್ರು ಹೇಳ್ತಾರೆ ಆ ಅಮ್ಮನ ಕಾನೂನನ್ನ ಕೈಗೆ ಯಾಕೆ ತಗೊಂಡ್ಲು, ಕಾನೂನಿಗಿಂತಲೂ ದೊಡ್ಡೋರು ಯಾರಿಲ್ಲ, ಅವರೇ ಎಲ್ಲದಕ್ಕೂ ಉತ್ತರ ಕೊಡ್ತಾಯಿದ್ರು, ಯಾಕೆ ಸಾಯಿಸಿದ್ಲು ಅಂತಾರೆ. ನಾನು ಕಣ್ಣೊಳಗೆ ನೋಡಿಲ್ಲ, ಕಿವಿ ಒಳಗೆ ಕೇಳಿಲ್ಲ, ನನಗೇನಂತ ಮಾತಾಡಲಿ ಸ್ವಾಮಿ? ನನಗೆ ಈ ವಿಷಯದಲ್ಲಿ ಗೊತ್ತೇ ಇಲ್ಲ ಸ್ವಾಮಿ ಏನೂ.
ಹೀಗೆ ಇದ್ಬಿಡಿ, ಈಗ ಇರೋದೇ ಉತ್ತಮ. ನನಗೆ ಗೊತ್ತೂ ಇಲ್ಲ, ನಾನು ನೋಡು ಇಲ್ಲ ಅಂತ ಹೇಳೋದೇ ಉತ್ತಮ ಅಲ್ಲ.
ಹೌದಾ ಸ್ವಾಮಿ?
ಹೌದು ಶಿವಪ್ಪ, ನನಗೆ ಗೊತ್ತೇ ಇಲ್ಲ, ನಾನು ನೋಡೇ ಇಲ್ಲ ಅಂತ ಹೇಳೋದೇ ಉತ್ತಮ ಅಂತ ಅನ್ಕೊಂತೀನಿ.
ಸರಿ ಸ್ವಾಮಿ, ಆಯಿತು.
ನೋಡಿ ಶಿವಪ್ಪ, ನೀವು ಯಾವಾಗ ಬೇಕಂದ್ರೂ ಈ ನಿಧಿ ಎಲ್ಲ ನಿಮ್ಮದೇ, ಯಾವಾಗ ಬೇಕಾದರೂ ಬಂದು ತಗೊಂಡೋಗ್ಬೋದು, ಆಯ್ತಾ?
ನನಗೆ ದುಡ್ಡಿನ ಅವಶ್ಯಕತೆ ಇಲ್ಲ ಸ್ವಾಮಿ.
ನಿಮಗಿಲ್ಲ ಅಂತಂದ್ರು ಹ್ಞೂ ನಿಮ್ಮ ಮಕ್ಕಳು ಮೊಮ್ಮಕ್ಕಳಿಗೆ ಅವಶ್ಯಕತೆ ಇದೆಲ್ಲ.
ಹ್ಞೂ ಸ್ವಾಮಿ, ಅವ್ರು ಚೆನ್ನಾಗಿರ್ಬೇಕು, ಅವ್ರು ಚೆನ್ನಾಗಿರ್ಬೇಕು ಅನ್ನೋದೇ ನನ್ನ ಆಸೆ ಸ್ವಾಮಿ.
ಸರಿ ಶಿವಪ್ಪ.
ಸ್ವಾಮಿ ಸ್ವಾಮಿ ಸ್ವಾಮಿ, ಈ ರಾಶಿ ರಾಶಿ ನಾಣ್ಯಗಳು ತೊಗೊಂಡೋಗಿ ನಾನೇನು ಮಾಡಲಿ? ಹಾಂ, ನನಗೇನು ಬೇಡ, ನೆಮ್ಮದಿ ಕೊಟ್ಟರೆ ಆ ಭಗವಂತನ ಅಷ್ಟೇ ಸಾಕು, ನನಗೇನು ಬೇಡ. ಓ, ಎಷ್ಟು ಬಂಗಾರದ ನಾಣ್ಯಗಳುವೆ. ಹಾಂ ಸ್ವಾಮಿ ನಮ್ಮಪ್ಪ ಭಗವಂತ, ನೀನೇ ಕಾಪಾಡಬೇಕಪ್ಪ.
ಅಲ್ಲ ಸಿಂಚು ಮೇಡಮು ನನಗೆ ಫೋನಲ್ಲಿ ಫೋಟೋ ಸೆಂಡ್ ಮಾಡಿದ್ರಲ್ಲ, ಆ ಫೋಟೋಸ್ ಎಲ್ಲಿಂದ ಸಿಕ್ಕಿರ್ಬೋದು? ಹಾಂ, ಏನೋ ಇದು ವಿಚಿತ್ರ ಅನ್ಸುತ್ತಲ್ಲ, ಯಾರು ಫೋಟೋ ತೆಗ್ದಿರ್ಬೋದು? ಅದು ಒರಿಜಿನಲ್ಲೇ, ಡೂಪ್ಲಿಕೇಟ್ ಅಲ್ಲ. ಕಾರುಣ್ಯ, ಚೈತನ್ಯ ಬಾ, ಯಾಕೆ ಹೇಳ್ತಾ ಇದೀಯಾ? ಹಾಂ, ಏ ಯಾಕೆ ನನ್ನ ಕಾಲು ಹಿಡ್ಕೊಂತ ಇದೀಯ? ಎದ್ದೇಳ ಮೇಲೆ. ಯಾಕೆ ಏನಾಯ್ತು? ಕಾರುಣ್ಯ, ನನ್ನಿಂದ ನಮ್ಮಮ್ಮನ ಜೀವನ ಹಾಳಾಗೋಯ್ತು ಕಾರುಣ್ಯ. ನೀನೇ ನಮ್ಮಮ್ಮನ್ನ ಕಾಪಾಡಬೇಕು ಕಾರುಣ್ಯ. ನನ್ನಿಂದನೇ ನಮ್ಮಮ್ಮನ ಜೀವನ ಹಾಳಾಯ್ತು ಅನ್ನೋದು ನನಗೊಂದು ಕೊರಗು ಉಕ್ಕೊಂಬಿಟ್ಟೈತೆ ಕಾರುಣ್ಯ. ಇಷ್ಟು ಆಗಿದ್ದು ನನ್ನಿಂದನೇ. ಏನಾದರೂ ಆಗಂಗಿದ್ರೆ ನನಗೆ ಆಗಬೇಕಾಗಿತ್ತು, ನಮ್ಮ ಅಮ್ಮನಿಗೆ ಯಾಕೆ ಶಿಕ್ಷೆ? ನನಗೋಸ್ಕರ ಅಲ್ಲ ನಮ್ಮ ಅಮ್ಮನ ತಪ್ಪು ಮಾಡಿರೋದು. ನಮ್ಮ ಅಮ್ಮನ ಕರ್ಕೊಂಬ ಕಾರುಣ್ಯ, ಕರ್ಕೊಂಬರ್ತೀನಿ ಅಂತ ಹೇಳೋರ್ಗು ನಿನ್ನ ಕಾಲು ಬಿಡಲ್ಲ ನಾನು. ಅಯ್ಯೋ ಹುಚ್ಚಿ, ಎದ್ದೇಳ ಮೇಲೆ ಯಾಕೆ ಹಿಂಗೆಲ್ಲ ಮಾಡ್ತಾ ಇದೀಯ ನೀನು? ಎದ್ದೇಳು. ನೋಡು ಕಾರುಣ್ಯ ಅವರೇ, ಎಷ್ಟು ಹೇಳಿದ್ರು ಸಮಾಧಾನನೇ ಆಗ್ತಾ ಇಲ್ಲ. ನನಗಂತೂ ಹೇಳಿ ಹೇಳಿ ಸಾಕಾಗ್ಬಿಟ್ಟೈತೆ. ನೀವೇ ಏನಾದರೂ ಮಾಡಿ. ಏಯ್ ಚೈತನ್ಯ, ಎದ್ದೇಳ ಮೇಲೆ, ಎದ್ದೇಳ ಮೇಲೆ ನೀನು ಕಾಲು ಬಿಡು ನೀನು. ಇಲ್ಲ ನಮ್ಮ ಅಮ್ಮನ ಬಿಡಿಸ್ತೀನಿ ಅಂತ ಹೇಳೋರ್ಗು ನನ್ನ ಕಾಲು ಬಿಡಲ್ಲ. ನನಗೆ ಮಾತು ಕೊಡು, ನಮ್ಮ ಅಮ್ಮನ ಕರ್ಕೊಂಬರ್ತೀನಿ ಅಂತ. ನೋಡಮ್ಮ, ಇದೇ ಥರ ಆಟ ಮಾಡ್ತಾವಳೆ. ನಾನು ಕರ್ಕೊಂಬರ್ತೀನಿ, ನೀನು ಯಾಕೆ ಇಷ್ಟೊಂದು ಅಳ್ತಾ ಇದೀಯಾ? ಸುಮ್ಮನೆ ಇರ್ಬೇಕು ನೀನು. ಯಾವ್ಯಾವ ಟೈಮ್ಗೆ ಏನೇನು ಆಗಬೇಕು ಅದೆಲ್ಲ ಆಗುತ್ತೆ, ಸುಮ್ಮನೆ ಇರು ಚೈತನ್ಯ, ನೀನು ಅಳ್ಬಾರ್ದು. ಇಲ್ಲ ಕರುಣೆ, ನಮ್ಮಿಂದನೇ ನಮ್ಮ ಅಮ್ಮನ ಜೈಲಿಗೆ ಹೋಗಿತ್ತು. ನಾನು ಅವನ ವಿಷಯನ ಯಾರ ಹತ್ರ ಹೇಳ್ಬಾರ್ದಾಗಿತ್ತು, ಸೈಲೆಂಟಾಗೆ ಇರಬೇಕಾಗಿತ್ತು. ಯಾಕಾದ್ರೂ ಎಲ್ಲರ ಹತ್ರ ಹೇಳೋದು ಅನಿಸ್ತೈತೆ, ಅದೊಂದು ಕಾಡ್ತೈತೆ. ನಮ್ಮ ಅಮ್ಮನ ಏನಾದರೂ ಜೈಲಿಂದ ಬರಲಿಲ್ಲ ಅಂದ್ರೆ ನಾನು ಸತ್ತೋಗ್ತೀನಿ ಕಾರುಣ್ಯ, ನಾನು ಬದುಕೋದೇ ಇಲ್ಲ. ಛೀ, ಅಂತ ಮಾತೆಲ್ಲ ಯಾಕೆ ಮಾತಾಡ್ತೀಯ? ಸುಮ್ಮನೆ ಮಾತಾಡ್ಬಾರ್ದು ಅಂತ ಮಾತೆಲ್ಲ ನೀನು. ನಮ್ಮಮ್ಮನ ಜೈಲಿಗೆ ಹೋಗೋದಕ್ಕೆ ನಾನೇ ಕಾರಣ. ನಾನು ಕರ್ಕೊಂಬರ್ತೀನಿ ಅಂತ ಹೇಳ್ತಾ ಇದ್ದೀನಿ ತಾನೆ. ಹಾಂ, ಸುಮ್ಮನೆ.
ಓ ಡಾಕ್ಟ್ರು ಯಾವಾಗ ಬಂದ್ರಿ?
ಅಂಕಲ್ ಇವಾಗ ಬಂದೆ.
ಇದ್ಯಾಕೆ ಚೈತನ್ಯ ಹಿಂಗಲ್ತಾವಳೆ?
ನೋಡಿ ಪಾಪ ಹೆಂಗ್ ಅಳ್ತಾ ಇದ್ದಾಳೆ. ನಮ್ಮ ಅಮ್ಮನ ಕರ್ಕೊಂಬರ್ತೀನಿ ಅಂತ ಹೇಳು ಕಾರುಣ್ಯ ನೀನು.
ಓ, ನಿಮ್ಮ ಅಮ್ಮನ ವಿಷಯ ಕಲ್ತಾ ಇದೆಯೇನಮ್ಮ ಚೈತನ್ಯ? ಉಗುರೊಳಗೆ ಹೋಗೋದನ್ನ ಕತ್ತಿ ಎತ್ಕೊಂಡಿದ್ಯಲ್ಲಮ್ಮ. ಅಯ್ಯೋ, ಒಳ್ಳೆ ಕತೆ ಆಯ್ತು.
ಏನ್ ಪಾಪ ನಿಮ್ಮ ಮಾತಿನ ಅರ್ಥ?
ಅಲ್ಲಮ್ಮ, ಇದೇನು ಇದು ದೊಡ್ಡ ಪ್ರಾಬ್ಲಮ್ಮ? ಈಸಿ ಪ್ರಾಬ್ಲಮ್ನ ದೊಡ್ಡ ಪ್ರಾಬ್ಲಮ್ ಥರ ಕ್ರಿಯೇಟ್ ಮಾಡ್ತಾ ಇದ್ದೀರಲ್ಲ ನೀವು. ಇದೊಂದು ಹತ್ತು ನಿಮಿಷದ ಕೆಲಸ ಅಷ್ಟೇ, ಎಲ್ಲ ಕ್ಲಿಯರ್ ಆಗ್ಬಿಡ್ತೈತೆ. ಸರೋಜಕ್ಕನು ಮನೆಗೆ ಬರ್ತಾಳೆ ಆರಾಮಾಗಿ.
ಏನ್ ಹೇಳ್ತಾ ಇದ್ದೀರಮ್ಮವ? ಹೌದಾ ಅಂಕಲ್? ಏನ್ ಅಂಕಲ್ ಅಂತ ಪ್ಲಾನು ಹೇಳಿ ಅಂಕಲ್. ನನ್ನ ಹೆಂಡತಿ ಅಳ್ತಾ ಇರೋದು ನನ್ನ ಕೈಲಿ ನೋಡೋಕ್ಕಾಗ್ತಾ ಇಲ್ಲ.
ಕೂತ್ಕಪ್ಪ ರಘು, ಎಲ್ಲ ಹೇಳ್ತೀನಿ, ಕೂತ್ಕೋ. ಎಲ್ಲ ಕ್ಲಿಯರ್ ಆಗೋದನ್ನ ತಗೊಂಡೋಗಿ ನೀವು ಹಿಂಗೆ ಆಲೋಚನೆ ಮಾಡ್ಕೊಂಡು ಕೂತ್ಕೊಂಡ್ರೆ ಹೆಂಗೆ?
ಮವ ಅದೇನಂತ ಹೇಳು ಮವ.
ಕೂತ್ಕೋಪ್ಪ ಹರ್ಷ, ಕೂತ್ಕೋ, ಹೇಳ್ತೀನಿ ಕೂತ್ಕೋ.
ಮುಂದುವರಿಯುವುದು.